ಇದು ಆನೆ ಸಡ್ಡಿಲ್ಲ,
ಸರ್.
ಆನೆ ಸಡ್ಡಿಲ್ಲ
ಹಾಂ ಸರ್, ವಿಡಿಯೋ ಆಗ್ತಾಯಿದೆ ಸರ್.
ಹೌದ್ರಿ. ಎಷ್ಟು ಅದ್ಭುತವಾಗಿ ಮಾಡ್ಯಾರ ನೋಡ ಸರ್. ಇದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ
ಹಾಂ ಸರ್.
ಕಲ್ಯಾಣಿ ಚಾಲುಕ್ಯರ ದಂಡನಾಯಕ ಮಹಾದೇವ ದಂಡನಾಯಕ ಕಟ್ಟಿರ್ತಕ್ಕಂಥ ದೇವಸ್ಥಾನ ಸರ್ ಇದು.
ಹಾಂ ಸರ್.
ಇದಕ್ಕೆ ದೇವಾಲಯಗಳ ಚಕ್ರವರ್ತಿ ಅಂತಕ್ಕಂಥ ಹೆಸರಿದೆ ಸರ್ ಇತಿಹಾಸದಲ್ಲಿ.
ಹಾಂ ಸರ್.
ಇದು ಇರ್ತಕ್ಕಂಥದ್ದು ಕುಕನೂರು ತಾಲೂಕಿನ ಇಟಗಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಸರ್.
ಹಾಂ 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 ಸರ್. ಮತ್ತು ಇಲ್ಲಿ ವಿಶೇಷ ವಿಶೇಷತೆ ಏನು ಪಡ್ಕೊಂಡೈತೆ ಸರ್ ಇದು ಇಟಗಿ ಗ್ರಾಮ? ಈ ದೇವಸ್ಥಾನದ ಮತ್ತೆ ವಿಶೇಷತೆ?
ಸರ್, ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ ಸರ್.
ಹಾಂ
ಇಲ್ಲಿನ ವಾಸ್ತು ವೈಭವ ಪ್ರವಾಸಿಗರ ಕಣ್ಮನ ಸೆಳೀತಾ ಇದೆ ಸರ್. ಪ್ರತಿಯೊಂದು ಕಲ್ಲು ಕಲ್ಲಿನಲ್ಲಿ ಸಹಿತ ಕೆತ್ತಿರ್ತಕ್ಕಂಥ ಆಕರ್ಷಕವಾದ ಶಿಲ್ಪ ಕಲಾಕೃತಿಗಳನ್ನು ನೋಡೋದೇ ಒಂದು ಹಬ್ಬ ಸರ್.
ಹಾಂ.
ಹಾಗಾಗಿ ಇಲ್ಲಿ ಪ್ರತಿನಿತ್ಯ ನೂರಾರು ಪ್ರವಾಸಿಗರು ಈ ಶಿಲ್ಪಕಲಾ ವೈಭವವನ್ನು ಕಣ್ತುಂಬಿಕೊಳ್ಳಿಕ್ಕೋಸ್ಕರ ಇಲ್ಲಿಗೆ ನಿತ್ಯವೂ ಕೂಡ ಆಗಮಿಸ್ತಾ ಇರ್ತಾರೆ ಸರ್.
ಹ್ಞೂ ಸ್
ಕಲ್ಯಾಣಿ ಇದೆ ಸರ್, ಬಹಳ ಆಕರ್ಷಕವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಒಂದು ವಿಶಾಲವಾಗಿರ್ತಕ್ಕಂಥ ಕಲ್ಯಾಣಿ ಇದೆ ಸರ್.
ಹಾಂ ಸರ್.
ಆ ಕಲ್ಯಾಣಿ ಸಹಿತ ತಾವು ವೀಕ್ಷಿಸ್ಬೋದು. ಇದು ಇದೆ ಸರ್ ಕಲ್ಯಾಣಿ. ಬನ್ನಿ ಸರ್, ಮುಂದೆ ಬನ್ನಿ, ಹಾಗೆ ಬನ್ನಿ ಸರ್.
ನೋಡೋಣ ಸರ್.
ನೋಡಿ ಸರ್, ಇದು ಹಂಪೆಯಲ್ಲಿ ನಾವು ಈ ಥರದ ಕಲ್ಯಾಣಿಯನ್ನು ನೋಡ್ಬೋದು ಸರ್.
ಹೌದು.
ಆ ಕಡೆ ಮೆಟ್ಲುಗಳಿವೆ ಸರ್.
ಹಾಂ ಸರ್.
ಕಲ್ಯಾಣಿಗೆ, ಕಲ್ಯಾಣಿಯಲ್ಲಿ ಇಳಿಲಿಕ್ಕೆ ಹತ್ತಲಿಕ್ಕೆ ಆ ಭಾಗದಲ್ಲಿ ಮೆಟ್ಟಿಲುಗಳಿವೆ ಸರ್. ಭಾಳ ಇದು ಕೂಡ ಒಂದು ನೋಡ್ತಕ್ಕಂಥ ಸ್ಥಳ ಸರ್. ಇಲ್ಲಿ ಈ ಇಟಿಗಿಯಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿಯೇ ಈ ಒಂದು ಕಲ್ಯಾಣಿ ಇರ್ತಕ್ಕಂಥದ್ದು ಸರ್. ಇದು ಇವೆಲ್ಲ ದೇವರ ಒಂದು ವಿಗ್ರಹಗಳು ಇಲ್ಲಿ ಭಗ್ನಗೊಂಡ ಸ್ಥಿತಿಯಲ್ಲಿವೆ ಸರ್. ಇವು ಕೂಡ ಚಿಕ್ಕ ಚಿಕ್ಕ ದೇವಸ್ಥಾನಗಳು. ಈ ಒಂದು ಮಹಾದೇವ ದೇವಸ್ಥಾನದ ಇಲ್ಲೂ ಕೂಡ ಈ ತರದ ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನ ನಾವು ಇಲ್ಲಿ ನೋಡ್ಬೋದು ಸರ್.
ಮತ್ತಿಲ್ಲಿ ಏನಾದರೂ ವಿಶೇಷತೆ ಸರ್?
ಸರ್, ಅಲ್ಲಿ ಅಲ್ಲಿ ಒಂದು ಸುರಂಗ ಮಾರ್ಗ ಇತ್ತು, ಅದು ಇಲ್ಲಿಂದ ಹಂಪಿಗೆ ಸಂಪರ್ಕವನ್ನು ಹೊಂದಿತ್ತು ಅಂತ ಹೇಳ್ತಾರೆ ಸರ್. ಅದರ ಬಗ್ಗೆ ಹಾ ಹೌದು ಸರ್, ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳು ನಮಗೆ ತಿಳಿದು ತಿಳಿದು ಬರಬೇಕಾಗಿದೆ.
ಪೂರ್ವಜರು. ಹ್ಞೂ, ಪೂರ್ವಜರಿಂದ.
ಹಾಗೆ ಅಲ್ಲೊಂದು ಶಾಸನ ಕೂಡ ಇದೆ ಸರ್. ಮಹಾದೇವ ದಂಡನಾಯಕರು ಕೆತ್ತಿರ್ತಕ್ಕಂಥ ಒಂದು ಶಾಸನ ಇದೆ ಕೂಡ ಕೂಡ ಇದೆ ಸರ್. ಆ ಒಂದು ಶಾಸನ ಇವತ್ತು ಅದು ಬಹಳಷ್ಟು ದಿನ ಆಗಿ ಆಗಿದ್ರಿಂದ ಬಿಸಿಲು, ಮಳೆ, ಚಳಿ, ಗಾಳಿಗೆ ಸಿಲುಕಿ ಇವತ್ತು ಅಕ್ಷರಗಳನ್ನು ಸರಿಯಾಗಿ ಗುರುತಿಸಿ ಗುರುತಿಸಲಿಕ್ಕೆ ಆಗ್ತಾ ಇಲ್ಲ ಸರ್. ಅದು ಈ ಒಂದು ಶಾಸನವನ್ನು ಸಹಿತ ನೀವು ನೋಡ್ಬೋದು ಸರ್. ನೋಡಿ ಸರ್, ಎಷ್ಟೊಂದು ಸುಂದರವಾಗಿರ್ತಕ್ಕಂಥ ಕಲಾಕೃತಿಯನ್ನ ಈ ಕಲಾಕೃತಿಗಳನ್ನು ಏನು ಸರ್?
ಹಾಂ ಸರ್. ಇದು ಶಿಲೆ ಯಾವುದು ಸರ್ ಇದು? ಶಿಲೆ.
ಇದು ಇದು ಬಳಪದ ಕಲ್ಲು ಅಂತ ಹೇಳಿದ್ವಲ್ಲ ಸರ್, ಇದು ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ ಸರ್.
ಹಾಂ ಸರ್.
ಈ ದೇವಸ್ಥಾನದಲ್ಲಿ ನವರಂಗ ಅಂತ ನೀವು ನೋಡ್ಬೋದು.
ಹಾಂ ಹಾಂ.
ನವರಂಗ, ಸುಖನಾಸಿ, ಮುಖಮಂಟಪ ಅಂತೇಳಿ ಇಲ್ಲಿ ವಿಭಾಗಗಳನ್ನ ಮಾಡಿದ್ದಾರೆ ಸರ್ ಇಲ್ಲಿ.
ಇದು ಇದ್ರದ್ದು ಉತ್ಸವ ನಡೆಸ್ತಾರಲ್ಲ ಸರ್ ನಮ್ಮ ಸರ್ಕಾರದಿಂದ?
ಹೌದು ಸರ್, ಇದು ಸರ್ಕಾರದ ವತಿಯಿಂದ ಏನಿಲ್ಲ ಸರ್. ಇದು ಇಲ್ಲಿ ಸ್ಥಳೀಯರೇ ಸಂಘ ಸಂಸ್ಥೆಗಳ ಒಂದು ಸಹಕಾರವನ್ನು ತಗೊಂಡು ಪ್ರತಿ ವರ್ಷ ಇಲ್ಲಿ ಎಳ್ಳಮಾವಾಸ್ಯೆ ಸಂದರ್ಭದಲ್ಲಿ ಇಟಿಗಿ ಉತ್ಸವ ಅಂತೇಳಿ ಮಾಡ್ತಾರೆ ಸರ್.
ಹ್ಞೂ ಸರ್.
ಆ ಒಂದು ಉತ್ಸವದಲ್ಲಿ ನಾಡಿನ ಕಲೆ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ನೂರಾರು ಕಲಾ ತಂಡಗಳನ್ನು ಕರೆಸಿ ನಮ್ಮ ನಾಡಿನ ಒಂದು ಸಾಂಸ್ಕೃತಿಕ ವೈಭವವನ್ನು ಈ ದೇವಸ್ಥಾನದ ಪ್ರಾಂಗಣದಲ್ಲಿ, ಈ ದೇವಸ್ಥಾನದ ಆವರಣದಲ್ಲಿ ಮೆರೆಸ್ತಕ್ಕಂಥ ಕೆಲಸವನ್ನು ಈ ಸಂಘ ಸಂಸ್ಥೆಗಳವರು ಪ್ರತಿ ವರ್ಷ ಸರ್ ಎಳ್ಳಮಾವಾಸ್ಯೆ ಸಂದರ್ಭದಲ್ಲಿ ಪ್ರತಿ ವರ್ಷ ಅದನ್ನ ಮಾಡ್ತಾ ಬರ್ತಾ ಇದ್ದಾರೆ
ಯಾ ಆ ಕಾರ್ಯಕ್ರಮದಲ್ಲಿ ಏನಾದರೂ ವಿಶೇಷತೆ ಸರ್?
ಸರ್. ಹೇಳಿದ್ನಲ್ಲ ಸರ್ ನಾನು,
ಅದರಲ್ಲಿ ಏನಾದರೂ ವಿಶೇಷತೆ, ಪುರಸ್ಕಾರ
ಅಲ್ಲಿ ಆ ಒಂದು
ಅವ್ರಿಗೆ ಸಾಧಿಸ ಸಾಧಕರಿಗೆ?
ಚಾಲುಕ್ಯ ವಿಕ್ರಮಾದಿತ್ಯ ಅಂತಕ್ಕಂಥ ಒಂದು ಪುರಸ್ಕಾರವನ್ನು ಸಹಿತ ಆ ಸಂದರ್ಭದಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ ಸರ್. ಅಂದರೆ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ಅವರು ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ ಅಂತಕ್ಕಂಥ ಒಂದು ಪ್ರೋತ್ಸಾಹದಾಯಕವಾಗಿ ಆ ಪ್ರಶಸ್ತಿಯನ್ನು ಸಹಿತ ಇಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಹಲವಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ ಸರ್.
ಹಾಂ ಹಾಂ ಸರ್.
ಇಲ್ಲಿ ಮುಂದೆ ಸರ್ ಇದು
ಪ್ರತಿ ವರ್ಷ ದಿನಾಂಕ ಸರ್? ಹೌದು.
ಸರ್ ಅದು ದಿನಾಂಕ ನಿಖರವಾಗಿ ಬರೋದಿಲ್ಲ ಸರ್. ಅದು ಎಳ್ಳಮಾವಾಸ್ಯೆ ಸಂದರ್ಭದಲ್ಲಿ ಆ ಉತ್ಸವವನ್ನು ಮಾಡ್ತಾರೆ ಸರ್. ಮೂರು ದಿನಗಳ ಕಾಲ ಸರ್, ನಿರಂತರವಾಗಿ ಮೂರು ದಿನಗಳ ಕಾಲ ಈ ದೇವಸ್ಥಾನದ ಎಡಪಾರ್ಶ್ವದಲ್ಲಿರ್ತಕ್ಕಂಥ ಒಂದು ಆವರಣದಲ್ಲಿ ಆ ಉತ್ಸವವನ್ನು ಮಾಡ್ತಾರೆ.
ಮೂರು ದಿನಗಳ ಕಾಲ. ಮೂರು ದಿನ ಕಾಲ. ಒಳ್ಳೆಯದು ಸರ್, ಒಳ್ಳೆಯದು.
ಇಲ್ಲಿ ಇಲ್ಲಿ ನೀವು ನೋಡ್ಬೋದು ಸರ್ ಇಲ್ಲಿ.
ಇದು ಸಾಮಾಜಿಕವಾಗಿ ಒಳ್ಳೆಯ ಕಾರ್ಯಗಳು ಸರ್, ಅಭಿವೃದ್ಧಿ ಕಾರ್ಯ.
ಹಾಂ ಸರ್, ಇದು ಇದು ಒಂದು ವಿಶಾಲವಾಗಿರ್ತಕ್ಕಂಥ ಕೊಳ ಸರ್. ಇದು ಇಡೀ ಊರಿನಲ್ಲಿ ಇರ್ತಕ್ಕಂಥ ಎಲ್ಲ ನೀರು ಮಳೆಗಾಲ ಸಂದರ್ಭದಲ್ಲಿ ಹರಿತಕ್ಕಂಥ ನೀರು ಬಂದು ಇಲ್ಲಿ ಸಂಗ್ರಹ ಆಗುತ್ತೆ ಸರ್.
ಹಾಂ ಸರ್. ಇದನ್ನು ಬಳಕೆ ಮಾಡ್ತಾರೆ ಸರ್ ಊರಿನ ಜನ?
ಸರ್ ಈ ನೀರನ್ನು ಬಳಕೆ ಮಾಡೋದು ಕಡಿಮೆ ಸರ್. ಇದು ದನ ಕರುಗಳನ್ನು ತೊಳಿಲಿಕ್ಕೆ ಅಷ್ಟೇ ಇದನ್ನು ಹೆಚ್ಚಾಗಿ ಇದನ್ನು ಉಪಯೋಗ ಮಾಡ್ತಾರೆ ಸರ್.
ಅದೇ ಊರಲ್ಲಿ ಕೆರೆ ಇರಬೇಕು ಅಂತಂದು ಹೇಳ್ತಾ ಇದ್ದಾರೆ ಹಿರಿಯರು.
ಹಾಂ ಹೌದು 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 ಸರ್,
ಕೆರೆ, ಕೊಳ್ಳ ಇವು ಇದ್ರ ಮೂಲಕ ಅಂತರ್ಜಲ ಹೆಚ್ಚ ಹೆಚ್ಚಾಗುತ್ತೆ.
ಹೌದು ಸರ್, ಹೌದು. ಕೆರೆಗಳು ನೀರಿನ ಬ್ಯಾಂಕ್ಗಳಂತೇಳಿ ಕರೀತಾರೆ ಸರ್ ಅದು.
ಹಾಂ ಸರ್.
ಯಾಕಂದ್ರೆ ಬೇಸಿಗೆ ಕಾಲದಲ್ಲಿ ಜನಗಳಿಗೆ, ಜಾನುವಾರುಗಳಿಗೆ ಕುಡಿಲಿಕ್ಕೆ ಮತ್ತು ಬಳಕೆಗೆ ನಮಗೆ ನೀರೇ ಆಧಾರ ಅಲ್ವಾ? ಅಂಥ ಒಂದು ಬೇಸಿಗೆ ಕಾಲದ ಅವಶ್ಯಕತೆಯನ್ನು ನಮಗೆ ಕೆರೆಗಳು ತುಂಬಿಕೊಡ್ತವೆ ಸರ್.
ಒಳ್ಳೆಯದು ಸರ್, ಸುಂದರ ನೋಟ ಇದೆ ಸರ್.
ಮಕ್ಕಳು ಪ್ರತಿದಿನ ಇದೇ ಹಾದಿಯಲ್ಲಿ ಶಾಲೆ ಮುಗ್ಸ್ಕೊಂಡು ಹೋಗ್ತಾರೆ ಸರ್ ಅವರು.
ಪ್ರೇಕ್ಷಕರಿಗೆ. ಹಾಂ ಸರ್.
ಇವರು ಪರಿಸರ ರಕ್ಷಣೆ ಮಾಡ್ರಿ ಅಂತೇಳಿ ಇವರಿಗೆ ಪಾಠಗಳಲ್ಲಿ ಹೇಳಿದ್ರು ಕೂಡ ಇವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಇವರು ಗಿಡಗಳನ್ನು ಮುರ್ಕೊಂಡು ಮುರ್ಕೊಂಡು ಮನೆಗೆ ತೊಗೊಂಡು ಹೋಗ್ತಿದ್ದಾರೆ ಸರ್ ಅವರು. ವಿಡಿಯೋ ಕವರ್ ಮಾಡಿ ಸರ್ ಇವರು.